Hello guys, wave trader ಕನ್ನಡಗೆ ನಿಮ್ಗೆಲ್ರಿಗೂ ಸ್ವಾಗತ. ನಾನು ಡೈಲಿ ಹೇಳೋ ಹಾಗೇನೆ ನಮ್ಮ ಈ ಒಂದು ಝೋನ್ ಮತ್ತೆ ಈ ಒಂದು ಝೋನ್, ಓಕೆ, ಎರಡು ಮಿಡಲ್ ಝೋನ್ಗಳು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇವತ್ತು ಎಕ್ಸಾಕ್ಟ್ ಆಗಿ ನೋಡಿ ಇದೇ ಒಂದು ನಮ್ಮ ಝೋನ್ನ ಸಪೋರ್ಟ್ ಆಗಿ ತಗೊಂಡು ಮೇಲೆ ಹೋಗ್ತಾ ಇದೆ. ಸೊ ಇವತ್ತು ನಾನು ಯಾವ ತರ ಒಂದು ಟ್ರೇಡ್ ಪ್ಲಾನ್ ಮಾಡ್ತೀನಿ ಅಂದ್ರೆ, ಇಲ್ಲಿ ನಾನು ಯಾವುದೇ ರೀತಿ ಒಂದು ಟ್ರೇಡ್ ತಗೊಳ್ಳಲ್ಲ. ಓಕೆ, ಇದ್ರ ಒಳಗಡೆನೆ ಇದ್ರೆ ನಾನು ಆಪ್ಷನ್ ಸೆಲ್ ಮಾಡ್ತೀನಿ. ಓಕೆ, ಕಾಲ್ ಸೈಡ್ ಒಂದು, ಪುಟ್ ಸೈಡ್ ಒಂದು, okay, out of the money option sell ಮಾಡ್ತೀನಿ. ಬಟ್ ಏನಾದ್ರೂ ಈ ಒಂದು ಝೋನ್ನ ಬ್ರೇಕ್ಔಟ್ ಮಾಡಿದ್ರೆ, ಓಕೆ, ಒಂದು ರಿಟ್ರೇಸ್ಮೆಂಟ್ ಕೊಟ್ಟು ಮೇಲೆ ಹೋಗೋ ತರ ಕಾಣದೆ ನನಗೆ, ನಾನು ಅಪ್ ಟು ಈ ಲೆವೆಲ್ ವರೆಗೂ ಟಾರ್ಗೆಟ್ ಇಡ್ತೀನಿ. ಹಾಗೆ ಇದನ್ನು ಕೂಡ ವಿತ್ ಮೊಮೆಂಟಮ್ ಅಲ್ಲಿ ಬ್ರೇಕ್ಔಟ್ ಕೊಟ್ಟು ಒಂದು ರಿಟ್ರೇಸ್ಮೆಂಟ್ ತಗೊಂಡು ಮೇಲೆ ಹೋಗೋಕೆ ಸ್ಟಾರ್ಟ್ ಮಾಡಿದ್ರೆ ನಾನು up to twenty two thousand seven fifty ವರೆಗೂ ನನ್ನ ಒಂದು ಟಾರ್ಗೆಟ್ ಇಡ್ತೀನಿ. ಓಕೆ, ಅದೇ ತರ ಡೌನ್ ಸೈಡ್ ಅಲ್ಲಿ ಕೂಡ ಇದನ್ನೇನಾದ್ರೂ ಒಂದು ಬ್ರೇಕ್ಔಟ್ ಕೊಟ್ಟು ಒಂದು ರಿಟ್ರೇಸ್ಮೆಂಟ್ ತಗೊಂಡು ಕೆಳಗಡೆ ಬರೋಕೆ ಸ್ಟಾರ್ಟ್ ಮಾಡಿದ್ರೆ ಈ ನನ್ನ ಗ್ರೀನ್ ಝೋನ್ ವರೆಗೂ ಒಂದು ಟಾರ್ಗೆಟ್ ಇಡ್ತೀನಿ. ಹಾಗೆ ಇದನ್ನು ಏನಾದರೂ ವಿತ್ ಮೊಮೆಂಟಮ್ ಅಲ್ಲಿ ಬ್ರೇಕ್ಔಟ್ ಕೊಟ್ಟು ಒಂದು ರಿಟ್ರೇಸ್ಮೆಂಟ್ ತಗೊಂಡು ಕೆಳಗಡೆ ಬರೋಕೆ ಸ್ಟಾರ್ಟ್ ಮಾಡಿದ್ರೆ twenty two thousand four hundred ನನ್ನ ಒಂದು ಟಾರ್ಗೆಟ್ ಆಗಿರುತ್ತೆ. ಓಕೆನಾ, ಇಲ್ಲಿ twenty two thousand seven fifty, okay, ಈ ಲೆವೆಲ್ನ ಬ್ರೇಕ್ಔಟ್ ಕೊಟ್ಟರೆ. ಸೊ ಇದ್ರ ಒಳಗಡೆನೆ ಇದ್ರೆ ನಾನು ಆಗಲೇ ಹೇಳಿದಾಗೆ ನಾನು ಯಾವುದೇ ರೀತಿ ಏನು ಆಪ್ಷನ್ ಬೈ ಮಾಡೋಕೆ ಹೋಗಲ್ಲ. Out of the money call option ಹಾಗೆ out of the money put option ನ ಸೆಲ್ ಮಾಡ್ತೀನಿ ಇವತ್ತು. ಓಕೆನಾ, ಸೊ ಇದು ನನ್ನ ನಿಫ್ಟಿಯಲ್ಲಿ ಟ್ರೇಡ್ ಪ್ಲಾನ್ ಆಗಿರುತ್ತೆ. ಹಾಗೆ ನಾವು ಬ್ಯಾಂಕ್ ನಿಫ್ಟಿಯಲ್ಲಿ ಇವತ್ತು ಏನಾಗಿದೆ ಅಂತ ನೋಡೋದಾದ್ರೆ ನೋಡಿ, ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಸೇಮ್ ನೋಡಿ, ಈ ನಮ್ಮ ಇಂಪಾರ್ಟೆಂಟ್ ಲೆವೆಲ್ನ ಈಗ ಬ್ರೇಕ್ಔಟ್ ಮಾಡಿದೆ. ಸೊ ನಮ್ಮ ನೋಡಿ ಈ ಗ್ರೀನ್ ಝೋನ್ ಅಲ್ಲಿ ಒಂದು ಸಪೋರ್ಟ್ ತಗೊಂತಾ ಇದೆ. ಬೈ ಚಾನ್ಸ್ ಏನಾದ್ರು ನಿಫ್ಟಿ ನನಗೆ ಇದನ್ನ ಏನಾದ್ರು ವಿತ್ ಮೊಮೆಂಟಮ್ ಅಲ್ಲಿ ಬ್ರೇಕ್ಔಟ್ ಕೊಡ್ತು ಅಂತ ಇಟ್ಕೊಳ್ಳಿ, ಗ್ರೀನ್ ಝೋನ್ ಒಂದು ರಿಟ್ರೇಸ್ಮೆಂಟ್ ಗೆ ವೇಟ್ ಮಾಡ್ತೀನಿ. ಅಪ್ ಟು ನಾನು forty seven thousand six hundred, okay, forty seven thousand six hundred level ವರೆಗೂ ನನ್ನ ಒಂದು ಟಾರ್ಗೆಟ್ ಇಟ್ಟು ನಾನು ಡೌನ್ ಸೈಡ್ ಪುಟ್ ಆಪ್ಷನ್ ನ ಬೈ ಮಾಡ್ತೀನಿ. ಓಕೆನಾ, ಹಾಗೆ ಬೈ ಚಾನ್ಸ್ ಏನಾದ್ರೂ ಇದು ಮೇಲೆ ಹೋಗೋಕೆ ಸ್ಟಾರ್ಟ್ ಮಾಡ್ತು ಅಂದ್ರೆ ನಾನು ಇಲ್ಲೆಲ್ಲೂ ಟ್ರೇಡ್ ತಗೊಳ್ಳಲ್ಲ, ನನಗೆ ಈ ಲೆವೆಲ್ ಒಂದು ಬ್ರೇಕ್ಔಟ್ ಕೊಡಬೇಕು. ಈ ಲೆವೆಲ್ ಬ್ರೇಕ್ಔಟ್ ಕೊಟ್ಟು ಒಂದು ರಿಟ್ರೇಸ್ಮೆಂಟ್ ತಗೊಂಡು ಮೇಲೆ ಹೋಗೋಕೆ ಸ್ಟಾರ್ಟ್ ಮಾಡಿದ್ರೆ ಫಸ್ಟ್ ಟಾರ್ಗೆಟ್ ಇಲ್ಲಿ ಇಟ್ಕೊಂತೀನಿ, ಯಾವುದು forty eight thousand three eighty four, ಈ ಲೆವೆಲ್ ನನ್ನ ಒಂದು ಟಾರ್ಗೆಟ್ ಆಗಿರುತ್ತೆ. ಸೊ ಇವತ್ತು ಬ್ಯಾಂಕ್ ನಿಫ್ಟಿಯಲ್ಲಿ ನಾನು ಈ ಒಂದು ಪ್ಲಾನ್ ಇಟ್ಟು ಟ್ರೇಡ್ ಮಾಡ್ತೀನಿ. ಸೊ ಬಟ್ ಇವತ್ತು ಕೂಡ ಹುಷಾರಾಗಿ ಟ್ರೇಡ್ ಮಾಡಬೇಕು, ಯಾಕಂದ್ರೆ ಮಾರ್ಕೆಟ್ ತುಂಬಾ ವಾಲೆಟೈಲ್ ಆಗಿದೆ ನೋಡಿ. ನ್ಯೂಸ್ಗಳು ಹಾಗೆ ಎಲ್ಲ ಒಂದು ಕೆಲವೊಂದು ವಿಷಯಗಳು ನಮಗೆ ಸಪೋರ್ಟಿವ್ ಆಗಿದೆ, ಬಟ್ ಮಾರ್ಕೆಟ್ ಡೌನ್ ಟ್ರೆಂಡ್ ಅಲ್ಲಿ ಸ್ವಲ್ಪ ನೆಗೆಟಿವ್ ಆಗಿ, ಲೈಟ್ ಆಗಿ ನೆಗೆಟಿವ್ ಆಗಿ ಟ್ರೇಡ್ ಮಾಡ್ತಾ ಇದೆ. ಸೊ ನೀವು ನೋಡಿ ಟ್ರೇಡ್ ಮಾಡಿ, ಜೊತೆಲಿ ಹೆಡ್ಜ್ ಮಾಡಿದ್ರೆ ತುಂಬಾ ಒಳ್ಳೇದು. ಹಾಗೆ ಪೊಸಿಷನ್ ನ ತುಂಬಾ ಲಿಮಿಟೆಡ್ ಕ್ವಾಂಟಿಟಿಲಿ ಇಟ್ಕೊಂಡು ಟೈಟ್ ಸ್ಟಾಪ್ ಲಾಸ್ ಅಲ್ಲಿ ಟ್ರೇಡ್ ಮಾಡಿ. Okay, thank you very much guys.